ಇವ್ರಿಗೆ ತಿದ್ದು ಬುದ್ಧಿ ಹೇಳಕ್ ಬಂದೆ ಆದ್ರೆ ಇವರು ನನ್ನ ನೀನ್ ಇದನ್ನ ಮಾಂಸ ತಿಂತೇ ಹೋಗ್ಬೇಕು ಇಲ್ಲಿಂದ ತಗೋ ಬಂದು ಸರ್ ಇಲ್ಲಿವರೆಗೂ ನಾವು ಅಪ್ಪ ಲೈತ ಕಾಲ್ ತೊಳೆದು ಕೈ ಹೋಗ್ತಿದ್ದೀನಿ ಸರ್ ನನಗೆ ರೀತಿ ಮಾಡ್ತಿದಾರೆ ತಾಯಿ ಮಾಡಿ ನೀವುಗಳು ಸ್ನೇಹಿತರೆ ನಮಸ್ತೆ ಕೊಳಲತ್ತೂರು ಟಿ ನರಸೀಪುರ ಮೈಸೂರು ಜಿಲ್ಲೆಯ ಕೊಳಲತ್ತೂರಿನಲ್ಲಿ ಜ್ಯೋತಿ ರಮೇಶ್ ಅಂತ ಹೇಳಿ ಜ್ಯೋತಿ ರಮೇಶ್ ಅನ್ನೋರು ಇವತ್ತು ಗ್ರಾಮ ಪಂಚಾಯತ್ ಗ್ರಾಮ ಸಭೆ ಇರುತ್ತೆ ಆ ಗ್ರಾಮ ಸಭೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪಿಸಿ ಪ್ರಶ್ನೆ ಮಾಡೋದಕ್ಕೆ ಅಂತ ಕುಳಿತುಕೊಂಡಿರ್ತಾರೆ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೆಂಬರ್ಸ್ ಎಲ್ಲ ಕುಳಿತಿರ್ತಾರೆ ಪ್ರಶ್ನೆ ಮಾಡೋದಕ್ಕೆ ಇವ್ರ ಮೇಲೆ ಹಳೇ ದ್ವೇಷ ಇರುತ್ತೆ ಏನು ಅಂತ ಅಂದರೆ ಇಡೀ ಊರಿನಲ್ಲಿ ಗೋಹತ್ಯೆ ಏನು ಅಕ್ಕಪಕ್ಕ ಎಲ್ಲ ನಡೆಯುತ್ತೆ ಈ ಗೋಹತ್ಯೆ ಕಸಾಯಿ ಅಕ್ರಮವಾಗಿ ಕೊಳಲತ್ತೂರ್ನಲ್ಲಿ ಅಕ್ರಮ ಕಸಾಯಿಖಾನೆಗಳಿದ್ದಾವೆ ಈ ಅಕ್ರಮ ಕಸಾಯಿಖಾನೆಗಳನ್ನ ಬಂದ್ ಮಾಡಿಸಿರ್ತಾರೆ ಯಾರು ಜ್ಯೋತಿ ರಮೇಶ್ ಅವರು ಈ ಜ್ಯೋತಿ ರಮೇಶ್ ಅವರನ್ನ ಏಕಾಏಕಿ ದಾಳಿ ಮಾಡ್ತಾರೆ ಇವತ್ತು ಇಡೀ ಗ್ರಾಮದ ಕೆಲವರು ಮುಖಂಡರುಗಳೆಲ್ಲ ಸೇರ್ಕೊಂಡು ಈ ಜ್ಯೋತಿ ರಮೇಶ್ ಅವ್ರ ಮೇಲೆ ಏಕಾಏಕಿ ದಾಳಿ ಮಾಡ್ತಾರೆ ಯಾವ ಮಟ್ಟಕ್ಕೆ ದಾಳಿ ಮಾಡ್ತಾರೆ ಅಂತ ಅಂದರೆ ಅವರ ಯಜಮಾನ್ರನ್ನ ಒಡೆದು ತುಣದು ಹಾಗೆ ಆಕೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಥ್ರೆಟ್ ಮಾಡಿ ಆಕೆ ಜ್ಯೋತಿ ರಮೇಶ್ ಈ ಜ್ಯೋತಿ ಅವ್ರು ಅವ್ರನ್ನ ಬಹಳ ದೊಡ್ಡ ಮಟ್ಟದಲ್ಲಿ ತ್ರೆಟ್ ಮಾಡ್ತಾರೆ ಒಡೆಯೋದಕ್ಕೆ ಮುಂದಾಗ್ತಾರೆ ಕೊನೆಗೆ ಇವರು ಗ್ರಾಮ ಪಂಚಾಯತಿ ಆಫೀಸಿಗೆ ನುಗ್ಗಿದ್ರೆ ಅಲ್ಲೂ ಬಿಡೋದಿಲ್ಲ ಅಲ್ಲೂ ನುಗ್ಗಿ ಶುರು ಆಗ್ತಾರೆ ಕೊನೆಗೆ ಇವರು ಗ್ರಾಮ ಪಂಚಾಯತಿ ಆಫೀಸ್ನ ಹಾಕೊಂಡು ಒಳಗಡೆ ರಕ್ಷಣೆ ತಗೊಂತಿದ್ದಾರೆ ಕಳೆದ ಎರಡು ಗಂಟೆಯಿಂದ ಒನ್ ಒನ್ ಟೂಗೆ ಫೋನ್ ಮಾಡಿದ್ದೀನಿ ಆದರೆ ಪೊಲೀಸ್ನವ್ರು ಬರ್ತಾ ಇಲ್ಲ ಬಂದಂಥ ಪೊಲೀಸ್ನವರು ಕೂಡ ಮಹಾದೇವ ಸ್ವಾಮಿ ಹೆಚ್ಚಿ ಅವರ ಮಾತು ಕೇಳಿಕೊಂಡು ಗ್ರಾಮಸ್ಥರಿಗೆ ಬೆಂಬಲ ಕೊಟ್ಟು ನಾನು ಗೋರಕ್ಷಣೆ ಮಾಡ್ತೀನಿ ಅನ್ನೋ ಏಕೈಕ ಕಾರಣಕ್ಕೆ ನನ್ನ ವಿರುದ್ಧ ಈಗ ಸುಳ್ಳು ಆರೋಪವನ್ನು ಹೊರಿಸಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ನಮ್ಮನ್ನು ಬಂಧಿಸುವಂಥ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಜ್ಯೋತಿ ರಮೇಶ್ ಅವರು ಆರೋಪ ಮಾಡ್ತಾ ಇದ್ದಾರೆ ದಯವಿಟ್ಟು ಕೂಡಲೇ ದಯವಿಟ್ಟು ನಾನು ಮಾನ್ಯ ಮೈಸೂರು ಎಸ್ ಪಿ ಅವರಲ್ಲಿ ಮತ್ತು ನಾನು ಪ್ರತಾಪ್ ಸಿಂಹ ಅವರಲ್ಲಿ ಮತ್ತು ನಮ್ಮ ಮೈಸೂರು ಸಂಸದರಾದಂತಹ ಮಹಾರಾಜರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಜ್ಯೋತಿ ರಮೇಶ್ ಅವ್ರ ಜೊತೆ ತಾವೆಲ್ಲರೂ ನಿಂತ್ಕೋಬೇಕು ಈಕೆ ಗೋರಕ್ಷಕಿ ಗೋವಾ ಗೋವಿನ ಹತ್ಯೆಯನ್ನ ಎಲ್ಲಾದರೂ ಆದಾಗ ಅದನ್ನು ತಡೆಯುವಂತಹ ಹೆಣ್ಣುಮಗಳು ಈಕೆ ದಯವಿಟ್ಟು ಈಕೆಯ ಜೊತೆ ತಾವೆಲ್ಲರೂ ನಿಂತ್ಕೋಬೇಕು ಆಕೆಗೆ ಸಮಸ್ಯೆಗೆ ಆಕೆಗೆ ಏನು ತೊಂದರೆ ಆಗಬಾರ್ದು ಆಕೆಯ ಜೀವಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ದಯವಿಟ್ಟು ಕೂಡಲೇ ಸ್ಪಂದಿಸ್ಬೇಕು ಅಂತ ಹೇಳಿ ನಾನು ಮಾನ್ಯ ಮೈಸೂರು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಕೂಡಲೇ ಮೈಸೂರು ಎಸ್ ಪಿ ಅವರಿಗೆ ಈ ವಿಡಿಯೋನ ತಲುಪಿಸಬೇಕು ಅಂತ ಪ್ರತಿಯೊಬ್ಬರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಕೂಡಲೇ ಆಕೆಯ ರಕ್ಷಣೆಗೆ ಎಲ್ಲರೂ ಮುಂದಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ என்ஆர்ஜி ரூல் ஏனோ நம்ம சதவீதம் அது மஞ்சூர் ஆகி அது நெடவழிகாசி நடவடிக்கை ವೈಯಕ್ತಿಕವಾಗಿ ವೈಯಕ್ತಿಕ ದ್ವೇಷದ ಮೇರೆಗೆ ಇಲ್ಲಿ ಕೆಲವೊಂದು ಕಾರ್ಯಕ್ರಮಗಳ ಬಗ್ಗೆ ಕೇಳಿದಕ್ಕೆ ಉದ್ದೇಶಕ್ಕೆ ಇದು ನಿಮ್ಮ ಕಾರ್ಯಕ್ರಮ ટીકાુ <tipa> <tipa> <tipa>

ನನ್ನದೇ ಎನ್ಆರ್ಜಿ ವರ್ಕಲ್ಲಿ ನಾನು ಕೆಲಸ ಮಾಡೋದ್ರಿಂದ ನಂದು ಎರಡು ಕೆಲಸದ ಬಗ್ಗೆ ನಾನು ಕೇಳಕ್ಕೆ ಅಂತ ನಾನು ಪಂಚಾಯತಿಗೆ ಬಂದ್ರೆ ನನ್ನ ನೋಡಿ ಪಂಚಾಯತಿಗೆ ಯಾಕೆ ಬಂದಿದ್ಯಾ ಆಮೇಲೆ ಊರವರೆಲ್ಲ ಸೇರಿ ನನ್ನ ಬಹಿಷ್ಕಾರ ಹಾಕಿದಾರಂತೆ ಅಂದ್ರೆ ನೀನು ಪಂಚಾಯತಿ ಕೂಡ ಬರಂಗಿಲ್ಲ ನಾವು ಯಜಮಾನರುಗಳು ಹೇಳಿದ್ದೆ ರೂಲ್ಸು ದನ ನಿನ್ಗೂ ತಿನ್ನಿಸ್ತೀವಿ ನಿನ್ ಗಂಡಂಗೂ ತಿನ್ನಿಸ್ತೀವಿ ಈ ರೀತಿ ನನಗೆ ನಾನು ಇದ್ರಲ್ಲಿ ಯಾವ್ದೇ ಸುಳ್ಳು ಹೇಳ್ತಿಲ್ಲ ದಯಮಾಡಿ ನೀವುಗಳು ನನಗೆ ಸಪೋರ್ಟ್ ಮಾಡಬೇಕು ಅಂತ ನನಗೆ ಕೇಳ್ತಿದ್ದೀನಿ ನನ್ ಎಷ್ಟು ಧೈರ್ಯವಾಗಿ ಹೋಗ್ತಿದೆ ನನ್ನ ಕಣ್ಣು ಮುಂದೆನೆ ನನ್ ಗಂಡನ ತುಳಿದು ನನ್ ಬಟ್ಟೆನೆಲ್ಲ ಎಳೆದು ತುಂಬಾ ಈ ನಯವಾಗಿ ನಡ್ಕೊಂಡಿದ್ದಾರೆ ಇದ್ರ ಬಗ್ಗೆ ಯಾವ್ದು ಈಗ ನನ್ ಒನ್ ಅಂಡ್ ಟೂ ಫೋನ್ ಮಾಡಿದೆ ಫೋನ್ ಮಾಡಿ ಒಂದು ಗಂಟೆ ಆಗಿದೆ ಅವ್ರು ಬಂದಿಲ್ಲ ಒಬ್ರು ಪಂಚಾಯಿತಿ ಅಧಿಕಾರಿಗಳು ಸಮ್ಮುಖದಲ್ಲಿ ನನ್ ಗಂಡನ ಎಳೆದು ತುಳಿದಾಕ್ತಾರೆ ದಯಮಾಡಿ ನನಗೆ ಇವ್ರ ಮೇಲೆ ಸಿಸಿ ಕ್ಯಾಮ್ರಾ ಇದೆ ಮಾಡಿ ಚೆಕ್ ಮಾಡಿಸಿ ಇವ್ರು ಈ ರೀತಿ ನನ್ನ ಮಕ್ಕಳು ಕರೆದ್ರು ಅನ್ಸುತ್ತೆ ನಮ್ಮ ಮನೆ ಮುಂದೆ ಮಾಡಬೇಡಿ ಇಷ್ಟೇ ನಾನು ಕೇಳಿದ್ದೀ ಅವರನ್ನು ಆದ್ರೂ ಅವರು ಏನು ಮಾಡ್ಕೋತಾಳೆ ಅಂತ ಬಂದು ನಮ್ಮ ಮನೆ ಪಕ್ಕದಲ್ಲೇ ಮಾರ್ತಿರೋದ್ರಿಂದ ನಾನು ಕಾನೂನು ರೀತಿ ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ ಕರೆಸಿ ಅದನ್ನ ತಡೆದೆ ಇದು ಒಂದೇ ಉದ್ದೇಶ ಅಂದ್ರೆ ಇವರು ಹೇಳ್ತಾರೆ ನರಿಕಂತ ಅದು ಗೊತ್ತಿಲ್ಲ ನಿಮಗೆ ಎಲ್ಲೇ ಹೊರ್ರು ನಮಗೆ ಸಪೋರ್ಟ್ ಮಾಡೋರು ಇದ್ದಾರೆ ನಮಗೆ ಯಾವ ಎಂ ಎಲ್ ಎ ಬೇಕು ಯಾವ ಮಂತ್ರಿ ಬೇಕು ಸಪೋರ್ಟ್ ಮಾಡ್ತೀವಿ ಅಂತಾರೆ ಪ್ರತಾಪ್ ಸಿಂಹ ಸರ್ ರಕ್ಷಣೆ ಮಾಡಿ ನಿಮ್ಗೊಳ್ಳ ನೋಡಿ ಚಲವಾದಿ ನಾರಾಯಣ ಸ್ವಾಮಿ ಸರ್ ಪ್ರತಾಪ್ ಸರ್ ನಿಮ್ಮಂತವ್ರನ್ನ ನೋಡಿ ನಾನು ಇದು ಫೀಲ್ಡಿಂಗ್ ಬಂದೆ ಅಂದ್ರೆ ನನಗೆ ದೇವ್ರ ಪಕ್ತಿ ಇರೋದ್ರಿಂದ ನನಗೆ ಈ ರೀತಿ ಇವರಿಗೆ ತಿದ್ದು ಬುದ್ಧಿ ಹೇಳಕ್ ಬಂದೆ ಆದ್ರೆ ಇವರು ನನ್ನನ್ನ ನೀನ್ ಇದನ್ನ ಮಾಂಸ ತಿಂತೇ ಹೋಗ್ಬೇಕು ಇಲ್ಲಿಂದ ಬಾಗ್ ಸಲ ತಗೋಬಂದು ಕೈ ಕಟ್ಟಿ ಬಾಗ್ ಬಾಯಿಗಾಕ ಬರ್ತಾರೆ ಸರ್ ಇಲ್ಲಿವರೆಗೂ ನಾವು ಅಪ್ಪ ಲೈತ ಕಾಲ್ ತೊಳೆದು ಕೈ ಹೋಗ್ತಿದ್ದೀನಿ ಸರ್ ನನಗೆ ರೀತಿ ಮಾಡ್ತಿದಾರೆ ದಯ ಮಾಡಿ ನೀವುಗಳು ಇವ್ರು ನನಗೆ ಶೋಷಣೆ ಮಾಡ್ತಾನೆ ಬಂದ್ರು ಅವ್ರು ಹೇಳ್ತಾರೆ ನಂಗೆ ದುಡ್ಡು ಕೊಡ್ಬೇಕು ದುಡ್ಡು ಕೊಡ್ಬೇಕು ಅಂತ ನನಗೆ ಯಾವುದೇ ದುಡ್ಡು ಕಾಸುಗಳನ್ನ ತಗೊಂಡಿಲ್ಲ ಸರ್ ನಾನು ಇಷ್ಟು ವಿಚಾರ ಏನು ಅನ್ನೋದನ್ನ ನೀವೇ ನೋಡ್ತಾ ಬನ್ನಿ ನಮ್ಮ ಮಾವ ಕೂಡ ಕೆ ಪಿ ಸಿ ಎಂಪ್ಲಾಯ್ ಆಗಿರೋದ್ರಿಂದ ನನಗೆ ಹಣಕಾಸು ಸಮಸ್ಯೆ ಇಲ್ಲ ಸರ್ ಇಂತ ಜನಗಳ ತಗೋಬೇಕು ಅನ್ನೋ ಉದ್ದೇಶ ಆಗ್ಲಿ ಸಮಸ್ಯೆ ಆಗ್ಲಿ ಇಲ್ಲ ದಯಮಾಡಿ ಮಾಡಿ ವಾಪಸ್ ಸಾಹೇಬ್ರೆ ನಿಮ್ಮಲ್ಲಿ ನೀವು ಎಲ್ಲಾ ಅಭಿವೃದ್ಧಿ ಕಾರ್ಯಗಳನ್ನ ತರ್ತಿದ್ದೀರ ಅನ್ನೋದ್ರ ಹೆಮ್ಮೆ ಪಡ್ತೀನಿ ನೀವ್ ಏನ್ ಮಾಡಿದ್ರೆ ಆ ಕೆಲಸ ಕಾರ್ಯಗಳನ್ನೇ ಕೇಳ್ತಾ ಹೋದೆ ಆದ್ರೆ ಇವ್ರುಗಳು ಏನ್ ಮಾಡ್ತಿದಾರೆ ಅಂದ್ರೆ ನಿಮ್ಮೆಸನೇ ದುರುಪಯೋಗ ಪಡಿಸ್ಕೊಳ್ಳೋ ಮಟ್ಟಿಗೆ ನಿಮಗೆ ಒಡೆ ಸಾಯಿಸಿದ್ರು ಅವ್ರು ಇದಾರೆ ಬಿಡಿಸ್ಕೊ ಬರ್ತಾರೆ ಅಂತ ನೇರವಾಗಿ ಹೇಳ್ತಿದ್ದಾರೆ ದಯಮಾಡಿ ನನಗೆ ರಕ್ಷಣೆ ಕೊಡ್ಬೇಕು ಯಾರಂದ್ರೆ ಗೋವುನ ಯಾರು ಎರಡನೇ ತಾಯಿ ಅಂತಿರೋ ಅವರು ಈ ಈ ತಾಯಿಗೂ ರಕ್ಷಣೆ ಕೊಡಿ ಅಂತ ನಾನು ಕೇಳ್ತಿದ್ದೀನಿ ಇವ್ರು ಮಾಡ್ತಿರೋದು ತುಂಬಾ ಅನ್ಯಾಯ ಇದೆ ನನಗೆ ಏನ್ ಮಾಡ್ಬೇಕು ಅಂತಾನೆ ನನ್ ಗೊತ್ತಾಗ್ತಿಲ್ಲ ನಂಗೆ ಇವ್ರಿಗೆ ಎದ್ರೆ ನಾನು ಪಂಚಾಯತಿ ಒಳಗಡೆ ಹೋಗ್ಕೊಳ್ಳೋ ಅಂತ ಪರಿಸ್ಥಿತಿ ಬಂದಿದೆ ದಯಮಾಡಿ ಎಸ್ ಪಿ ಸಾಹಿ ಅವರು ಯಾರಿದ್ರೆ ಇಲ್ಲಿ ನೋಡಿ ನೀವೇ ಗಮನಿಸಿ ಪಂಚಾಯತಿ ಸುತ್ತಮುತ್ತ ನೆರಳು ಕಾಣಿಸ್ತಿದ್ಯಾ ನನಗೆ ಒಡಲಿಕ್ಕೆ ಅಂತಾನೆ ಇವ್ಗಳ ಬಂದು ನಿಂತು ಎಲ್ಲರೂ ನೋಡ್ತಿದ್ದಾರೆ ನೋಡಿ